ನಮಸ್ಕಾರ ಎಲ್ಲರಿಗೂ, ಈ ವಿಶೇಷ ವಿಡಿಯೋಗೆ ಸ್ವಾಗತ. ಇಂದು ನಾವು 29 ಮಾರ್ಚ್ನ ಮಹತ್ವದ ಬಗ್ಗೆ ಚರ್ಚೆ ಮಾಡೋಣ. ಈ ದಿನ ಅತಿ ಶಕ್ತಿಶಾಲಿ ಶಕ್ತಿ ಹರಡಲಿದೆ, ಏಕೆಂದರೆ ಗ್ರಹಗಳ ಸ್ಥಾನ ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ಇದು ಅತ್ಯಂತ ಪರಿವರ್ತನಾ ದಿನ. ಈ ದಿನದ ಪ್ರಮುಖ ಅಂಶಗಳನ್ನು ನೋಡಿ. 29 ಮಾರ್ಚ್ ಪೋರ್ಟಲ್ ಓಪನಿಂಗ್. 29 ಮಾರ್ಚ್ನಲ್ಲಿ ವಿಶೇಷ ಜ್ಯೋತಿಷ್ಯಯೋಗ ಸಂಭವಿಸುತ್ತಿದೆ. ಈ ದಿನ ಹಲವಾರು ಗ್ರಹಗಳು ಮೀನ ರಾಶಿಯಲ್ಲಿ ಸೇರಿಕೊಂಡಿರುವುದರಿಂದ ಇದು ಮುಕ್ತಿಯ ಚಿಹ್ನೆಯನ್ನು ಸೂಚಿಸುತ್ತದೆ. ಮೀನ ರಾಶಿ ರಾಶಿ ಚಕ್ರದ ಕೊನೆಯ ರಾಶಿಯಾಗಿದ್ದು ಹೊಸ ಪ್ರಾರಂಭದ ಸೂಚನೆಯನ್ನು ನೀಡುತ್ತದೆ. ಇದು ನಮ್ಮ ಹಳೆಯ ಜೀವನ ಚಕ್ರಗಳನ್ನು ಮುಕ್ತಗೊಳಿಸುವ ದಿನ. ಇದು ಸತ್ಯಯುಗದ ನವೀಕರಣೆಯ ದಿನ. ಇದು ಧರ್ಮಯುಗದತ್ತ ಸಾಗುವ ಶಕ್ತಿಯ ದಿನ. ಸಂಖ್ಯಾಶಾಸ್ತ್ರದಲ್ಲಿ 29 ಸಂಖ್ಯೆಯ ಮಹತ್ವ. 29 ಸಮ 2 ಸಂಕಲನ 9 ಸಮ 11. 11 ಎಂಬುದು ಅತಿ ಶಕ್ತಿಯುತ ಮಾಸ್ಟರ್ ನಂಬರ್ ಆಗಿದ್ದು ಪರಿವರ್ತನೆಯ ಶಕ್ತಿಯನ್ನು ಹೊಂದಿದೆ. 11 ಅಂಕವು ಉನ್ನತ ಆತ್ಮಜ್ಞಾನ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಹೊಸ ಹಂತವನ್ನು ತಲುಪುವ ಶಕ್ತಿಯನ್ನು ಹೊಂದಿದೆ. ಇದು ಹಳೆಯ ಸಂಕೋಲೆಗಳನ್ನು ಮುರಿದು ಹೊಸ ಹಾದಿಯನ್ನು ತೆರೆದುಕೊಳ್ಳಲು ಸಹಾಯ ಮಾಡುತ್ತದೆ. ಗ್ರಹಗಳ ಅನುಗ್ರಹದಿಂದ ಇದು ಹೊಸ ಪ್ರಜ್ಞೆ, ಹೊಸ ಯುಗದ ಪ್ರಾರಂಭವನ್ನು ಸೂಚಿಸುತ್ತದೆ. ಮೀನ ರಾಶಿಯ ಶಕ್ತಿ, ಮುಕ್ತಿ ಮತ್ತು ಹೊಸ ಪ್ರಾರಂಭ. ಮೀನ ರಾಶಿಯಲ್ಲಿ ಈವರೆಗೆ ನಾನಾ ಗ್ರಹಗಳ ಸಂಚಾರ ಇದರಲ್ಲಿ ವಿಶೇಷ ಮಹತ್ವವನ್ನು ನೀಡುತ್ತದೆ. ಮೀನ ರಾಶಿ ಮುಕ್ತಿಯ ಸಂಕೇತವಾಗಿದೆ. ಹಳೆಯ ಸಂಕೋಲೆಗಳನ್ನು ಮುರಿದು ಹೊಸ ಯುಗಕ್ಕೆ ಪಾದಾರ್ಪಣೆ ಮಾಡುವುದು. ಈ ಪೋರ್ಟಲ್ ಮೂಲಕ ನಾವು ಒಂದು ದೊಡ್ಡ ಪರಿವರ್ತನೆಯನ್ನು ಅನುಭವಿಸಬಹುದು. 30 ಮಾರ್ಚ್ 3 ಜ್ಯೂಪಿಟರ್ ಅಂದರೆ ಗುರುಗ್ರಹ ಸಂಖ್ಯೆ ಶಕ್ತಿ. 29 ಮಾರ್ಚ್ ನಂತರ 30 ಮಾರ್ಚ್ ಬರುವುದು. 30 ಸಮ 3 ಸಂಕಲನ 0 ಸಮ 3. 3 ಅಂಕವು ಜ್ಯೂಪಿಟರ್ ಗುರು ಗ್ರಹವನ್ನು ಸೂಚಿಸುತ್ತದೆ. ಜ್ಯೂಪಿಟರ್ ಗುರುಗ್ರಹವಾಗಿದ್ದು ಧರ್ಮ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತದೆ. 3 ಶಕ್ತಿಯೊಂದಿಗೆ ಈ ಪೋರ್ಟಲ್ ನಮ್ಮನ್ನು ಧರ್ಮಯುಗದತ್ತ ಮುನ್ನಡೆಸಲಿದೆ. ಸಕಾರಾತ್ಮಕ ಶಕ್ತಿ ಮತ್ತು ನಕಾರಾತ್ಮಕ ಶಕ್ತಿಯ ನಡುವಿನ ಯುದ್ಧ. ಇದುವರೆಗೆ ನಕಾರಾತ್ಮಕ ಶಕ್ತಿ ಹಿರಿದಾಗಿ ಪ್ರಭಾವ ಬೀರಿತ್ತು, ಏಕೆಂದರೆ ಇದು ಕಲಿಯುಗದ ಪರಿವರ್ತನಾ ಹಂತ. ಆದರೆ ಈ ಹೆಬ್ಬಾಗಿಲು ಅಥವಾ ಪೋರ್ಟಲ್ನ ಮೂಲಕ ಸಕಾರಾತ್ಮಕ ಶಕ್ತಿ ಹೆಚ್ಚಳವಾಗಲಿದ್ದು ಸತ್ಯಯುಗದ ಪ್ರವೇಶ ಪ್ರಾರಂಭಗೊಳ್ಳಲಿದೆ. ಜ್ಯೂಪಿಟರ್ ಮತ್ತು 11 ಸಂಖ್ಯೆಯ ಶಕ್ತಿಯ ಜೊತೆಯಲ್ಲಿ ಆಧ್ಯಾತ್ಮಿಕ ಜಾಗೃತಿಯ ಹೊಸ ಹಂತಕ್ಕೆ ಸಾಗುತ್ತೇವೆ. ಶಕ್ತಿಯ ಭಾರೀ ಪರಿವರ್ತನೆ 11 ನಂಬರ್ ಕ್ಲೆನ್ಸಿಂಗ್ ಪ್ರಕ್ರಿಯೆ. 11 ನಂಬರ್ ಪರಿವರ್ತನೆ ತರುವ ಶಕ್ತಿಯಾಗಿದೆ, ಆದರೆ ಪರಿವರ್ತನೆ ಸಹಜವಾಗಿ ಆಗುವುದಿಲ್ಲ. ಇದಕ್ಕಾಗಿ ಶಕ್ತಿಯ ಶುದ್ಧೀಕರಣ ಪ್ರಕ್ರಿಯೆ ಅನಿವಾರ್ಯ. ಈ ಪ್ರಕ್ರಿಯೆಯಲ್ಲಿ ಕೆಲವೊಂದು ನಾಶವು ಸಂಭವಿಸಬಹುದು, ಆದರೆ ಇದರಿಂದ ಹೊಸ ಆರಂಭ ಸಾಧ್ಯ. ನಾವು ಆಧ್ಯಾತ್ಮಿಕ ಪ್ರಜ್ಞೆಯಲ್ಲಿ ಮುಂದೆ ಸಾಗುವುದರಿಂದ ಈ ಶಕ್ತಿಯ ಮಹತ್ವ ತಿಳಿದುಕೊಳ್ಳಬೇಕು. ಸತ್ಯಯುಗದತ್ತ ಮುನ್ನಡೆ 29 ಮಾರ್ಚ್ ಏನಿದರರ್ಥ? ಈ ದಿನ ನಿಮ್ಮ ಆಂತರಿಕ ಬೆಳಕನ್ನು ಅರಿತುಕೊಳ್ಳಲು ಉತ್ತಮ ದಿನ. ಧ್ಯಾನ, ಪ್ರಾರ್ಥನೆ, ಶುದ್ಧೀಕರಣ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿ. ಹಳೆಯ ನೋವು, ಸಂಕೋಲೆಗಳನ್ನು ಮುರಿದು ಹೊಸ ಬೆಳಕಿನತ್ತ ಸಾಗಿರಿ. ಇದು ಗೋಲ್ಡನ್ ಏಜ್ಗೆ ಪ್ರವೇಶ ಮಾಡುವ ಪೂರ್ತಿ ಶಕ್ತಿಯ ದಿನ.
ಸಾರಾಂಶ: 29 ಮಾರ್ಚ್ ಪವರ್‌ಫುಲ್ ಪೋರ್ಟಲ್ ಓಪನಿಂಗ್. 11 number ಪರಿವರ್ತನೆ ಮತ್ತು ಹೊಸ ಪ್ರಜ್ಞೆಯ ಪ್ರಾರಂಭ. ಮೀನ ರಾಶಿಯ ಗ್ರಹಗಳು ಮುಕ್ತಿಯ ಸಂಕೇತ. 30 ಮಾರ್ಚ್ ಗುರುಗ್ರಹದ ಶಕ್ತಿ, ಧರ್ಮಯುಗದ ಪ್ರಾರಂಭ. ಸತ್ಯಯುಗದ ಪ್ರವೇಶ, ಆಧ್ಯಾತ್ಮಿಕ ಜಾಗೃತಿ, ಹೊಸ ಚಟುವಟಿಕೆಗಳು. ಧನ್ಯವಾದಗಳು ಈ ಮಹತ್ವದ ವಿಚಾರಗಳಿಗೆ ಗಮನ ಹರಿಸಿದ್ದಕ್ಕೆ. ನಾವು ಸತ್ಯಯುಗದ ಪ್ರವೇಶದ ದ್ವಾರದಲ್ಲಿ ನಿಂತಿದ್ದೇವೆ. 29 ಮಾರ್ಚ್ನಂದೇ ನಿಮ್ಮ ಪ್ರಜ್ಞೆಯನ್ನು ಉನ್ನತಕ್ಕೆ ತರಲು ಪ್ರೇರಣೆ ಪಡೆಯಿರಿ. ಓಂ ಶ್ರೀ ಗುರುಭ್ಯೋ ನಮಃ.